ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು Subani Pinjar ಅಂತ ಹೇಳಿ, ಹೊಸಪೇಟೆಯ ಟ್ಯಾಕ್ಸಿ ಚಾಲಕ. ಇತ್ತೀಚೆಗೆ ಬಹುತೇಕರು ತಮಗೆ ಗೊತ್ತಿರುವ ಮಾಹಿತಿಯನ್ನು ಒಂದು ವಿಡಿಯೋ ಮಾಡೋ ಮುಖಾಂತರ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅವರಲ್ಲಿರುವ ಮಾಹಿತಿಯನ್ನು ಇತರೆ ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನನಗೂ ಒಂದು ಆಲೋಚನೆ ಬಂತು. ಒಬ್ಬ ಟ್ಯಾಕ್ಸಿ ಚಾಲಕ ಆಗಿ ನನಗೆ ಗೊತ್ತಿರತಕ್ಕಂಥ ಮಾಹಿತಿಯನ್ನು ಯಾಕೆ ನಾನು ಎಲ್ಲರಿಗೂ ತಿಳಿಸಬಾರ್ದು ಅನ್ನುವಂಥ ಆಲೋಚನೆ ಇಟ್ಟುಕೊಂಡು ನಾನು ವಿಡಿಯೋ ಮಾಡಲು ಮುಂದಾದಾಗ ನನಗೆ ಬಂದಂಥ ಒಂದು ಮಾಹಿತಿ ಏನಂದರೆ, ಹಂಪಿ ಮತ್ತು ಹಂಪಿಗೆ ಬರ್ತಕ್ಕಂಥ ಪ್ರವಾಸಿಗರು. ಹೌದು, ಬಹುತೇಕ ಪ್ರವಾಸಿಗರು ಹಂಪಿಗೆ ಬಂದ ತಕ್ಷಣ ಯಾವ ಪ್ಲೇಸಿಗೆ ಹೋಗಬೇಕು, ಯಾವ್ಯಾವ ಸ್ಮಾರಕಗಳನ್ನು ವೀಕ್ಷಣೆ ಮಾಡಬೇಕು, ಹಂಪಿಗೆ ಎಲ್ಲಿಂದ ನಾವು ತಮ್ಮ ಪ್ರವಾಸವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಭಾರಿ ಗೊಂದಲ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅಂಥ ಪ್ರವಾಸಿಗರಿಗೆ ಇರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ನಾನು ಹೇಳೋದೇನೆಂದರೆ, ಹಂಪಿ ಒಂದು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಹಣೆಪಟ್ಟಿ ಇದೆ ಅಂತಲೇ ಹೇಳ್ಬೋದು. ಇಂಥ ಸ್ಥಳಕ್ಕೆ ದೇಶ ಮಾತ್ರವಲ್ಲ, ವಿದೇಶದಿಂದ ಕೂಡ ಸಾಕಷ್ಟು ಪ್ರವಾಸಿಗರು ಪ್ರತಿದಿನ ಬರುವಂಥದ್ದನ್ನು ನಾವು ನಿರಂತರವಾಗಿ ನೋಡ್ತೀವಿ. ಹಾಗಾಗಿ ಹಂಪಿ ಸುತ್ತಮುತ್ತಲಿರ್ತಕ್ಕಂಥ ಸಾಕಷ್ಟು ನಗರ ಪಟ್ಟಣ ಪ್ರದೇಶಗಳಿದ್ದಾವೆ. ಕೆಲವು ಪಟ್ಟಣ ಪ್ರದೇಶಗಳಲ್ಲಿ ಉಳಿಯುವಂಥ ಪ್ರವಾಸಿಗರು ಅಲ್ಲಿ ಸರಿಯಾದ ವಾಸ್ತವ್ಯ ಸಿಗದೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವಂಥದ್ದನ್ನು ನಾವು ನೋಡ್ತಿದ್ದೀವಿ. ಆ ಹಿನ್ನೆಲೆಯಲ್ಲಿ ತಮಗೆ ಇವತ್ತೊಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೀವು ಹಂಪಿಗೆ ಬರೋದಾದರೆ ನೇರವಾಗಿ ಹೊಸಪೇಟೆ ನಗರವನ್ನು ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದರೆ ಇಲ್ಲಿ ಸಾಕಷ್ಟು ಮೂಲ ಸೌಕರ್ಯಗಳು ಇವೆ ಪ್ರವಾಸಿಗರಿಗೆ. ಮೊದಲನೇದಾಗಿ ರೈಲ್ವೆ ನಿಲ್ದಾಣ, ಬೇರೆ ಬೇರೆ ರಾಜ್ಯಗಳಿಗೆ ಇಲ್ಲಿ ಸಂಪರ್ಕ ಕಲ್ಪಿಸುವಂಥ ರೈಲ್ವೆ ರೈಲುಗಳು ಸಾಕಷ್ಟು ಸಂಚಾರ ನಡೆಸ್ತವೆ. ಹಾಗಾಗಿ ನೀವು ಹೊಸಪೇಟೆ ನಗರವನ್ನು ಆಯ್ಕೆ ಮಾಡ್ಕೊಂಡ್ರೆ ಸೂಕ್ತ ಅನ್ನುವಂಥದ್ದು. ಹೊಸಪೇಟೆ ನಗರದ ಅದರ ಜೊತೆಗೆ ಬಸ್ ನಿಲ್ದಾಣ ಕೂಡ ಇದೆ, ಬಸ್ಸು ಸಾಕಷ್ಟು ಸಂಪರ್ಕ ಕೂಡ ಇದೆ. ಇದು ಮಧ್ಯ ಕರ್ನಾಟಕದ ಮಧ್ಯಭಾಗ ಆಗಿರೋದ್ರಿಂದ ನೀವು ಯಾವ ದಿಕ್ಕಿನಿಂದ ಬಂದರೂ ಕೂಡ ನಾವು ಹೊಸಪೇಟೆಗೆ ದಿನದ ಇಪ್ಪತ್ತ ನಾಲ್ಕು ಗಂಟೆನೂ ಬಸ್ ಸೇವೆ ಇಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಹೊಸಪೇಟೆ ನಗರವನ್ನು ಕೇಂದ್ರವಾಗಿಟ್ಕೊಂಡು ಹಂಪಿ ಪ್ರವಾಸವನ್ನು ಮಾಡಬೇಕು ಅಂತ ಆಲೋಚನೆ ಇಟ್ಕೊಂಡ್ರೆ ನೀವು ಯಾವುದೇ ತೊಂದರೆ ಇಲ್ಲದೆ ನೀವು ತಮ್ಮ ಪ್ರವಾಸವನ್ನು ಮುಗಿಸ್ಬೋದು ಅಂತ ನನ್ನೊಂದು ಅಭಿಪ್ರಾಯ. ಹೌದು, ಇಲ್ಲಿ ಹೊಸಪೇಟೆಯಿಂದ ನೀವು ಹಂಪಿಗೆ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಅಂತರ ಇದೆ. ಹಾಗಾಗಿ ನೀವು ಬರೋದು ಹೋಗೋದು ಹಂಪಿ ಅಂದರೆ ಹಂಪಿ ಕೇವಲ ಒಂದು ದಿನ ಎರಡು ದಿನ ನೋಡಿ ಮುಗಿಸುವಂಥ ಪ್ರವಾಸಿ ಸ್ಥಳ ಅಲ್ಲ. ಇಲ್ಲಿ ಸಾಕಷ್ಟು ಸ್ಮಾರಕಗಳಿರೋದ್ರಿಂದ ಸಾಕಷ್ಟು ಇತಿಹಾಸ ಮತ್ತು ಪುರಾಣಗಳಲ್ಲಿ ಕೂಡ ಸಾಕಷ್ಟು ಇಲ್ಲಿರ್ತಕ್ಕಂಥ ಪ್ಲೇ ಸ್ಥಳಗಳ ಉಲ್ಲೇಖ ಇದೆ. ಹಾಗಾಗಿ ನೀವು ಎರಡು ಮೂರು ದಿನ, ನಾಲ್ಕು ದಿನ, ಐದು ದಿನ ಕೆಲವೊಬ್ಬರು ಆಸಕ್ತಿ ಅನುಸಾರವಾಗಿ ಇಲ್ಲಿ ಉಳಿದುಕೊಂಡು ಹಂಪಿಯ ಪ್ರವಾಸವನ್ನು ಮಾಡ್ಬೋದು. ಆ ಹಿನ್ನೆಲೆಯಲ್ಲಿ ನಿಮಗೆ ಒಂದು ನಾನು ಮಾಹಿತಿ ಹೇಳ್ತಾ ಇದ್ದೀನಿ. ನೀವು ಮೊಟ್ಟ ಮೊದಲನೇದಾಗಿ ಹೊಸಪೇಟೆ ನಗರಕ್ಕೆ ಬಂದು ನೀವು ಇಲ್ಲಿ ವಾಸ್ತವ್ಯ ಮಾಡಿದರೆ ಇಲ್ಲಿಂದ ನೀವು ಹಂಪಿ ಹದಿನೈದು ಕಿಲೋಮೀಟರ್ದಲ್ಲಿ ನೀವು ಸಂಪರ್ಕ ಮಾಡ್ಬೋದು. ಭಾಳ ಇಲ್ಲಿರ್ತಕ್ಕಂಥ ಆಟೋ ಅಥವಾ ಟ್ಯಾಕ್ಸಿಗಳನ್ನು ಬಾಡಿಗೆ ಪಡೆಯುವ ಮುಖಾಂತರ ಹಂಪಿಗೆ ಹೋಗ್ಬೋದು. ನಾನೊಬ್ಬ ಟ್ಯಾಕ್ಸಿ ಚಾಲಕ ಆಗಿರೋದ್ರಿಂದ ಇದು ನನಗೆ ಸೂಕ್ತ ಅಂತ ಅನಿಸ್ತದೆ. ಅದರಲ್ಲಿ ನಾನು ಇವತ್ತು ಹೊಸಪೇಟೆಯಲ್ಲಿ ವಾಸ್ತವ್ಯ ಅಂದರೆ ವಾಸ ಮಾಡ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ನಾನು ಹೊಸಪೇಟೆನೇ ಸೂಕ್ತ ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತೇನೆ. ಅದರ ಹೊರತಾಗಿ ಕೂಡ ನೀವು ಬೇರೆ ನಗರದಲ್ಲಿ ಉಳಿದುಕೊಂಡು ಅಲ್ಲಿಂದ ನೀವು ಹಂಪಿಗೆ ಸಂಪರ್ಕ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ನಿಮ್ಮ ಸುತ್ತ ಹಂಪಿ ಸುತ್ತಮುತ್ತ ಇರ್ತಕ್ಕಂಥ ಕೆಲವು ಸ್ಥ ಪಟ್ಟಣ ನಗರ ಪ್ರದೇಶಗಳಿವೆ. ಒಂದು ಮೊದಲನೇದು ಒಂದು ಗಂಗಾವತಿ ಇದೆ. ಅಲ್ಲಿ ಗಂಗಾವತಿಯಿಂದ ನಿಮಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಹಂಪಿ ಆಗುತ್ತೆ. ಅದರ ಜೊತೆಗೆ ಕೊಪ್ಪಳ, ಕೊಪ್ಪಳದಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ದೂರ ಹಂಪಿ ಆಗುತ್ತೆ. ಅದಲ್ಲದೆ ನೀವು ಮತ್ತೆ ತೋರಣಗಲ್ಲಿಗೆ ಹೋಗ್ಬೋದು. ತೋರಣಗಲ್ಲಿ ಕೂಡ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಅದ್ರ ಜೊತೆಗೆ ಬಳ್ಳಾರಿ, ಬಳ್ಳಾರಿ ಅಂತೂ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಇಷ್ಟು ಅಂತರ ಇರ್ತಕ್ಕಂಥ ಎಲ್ಲ ನಗರ ಪಟ್ಟಣ ಪ್ರದೇಶಗಳಲ್ಲಿ ನೀವು ವಾಸ್ತವ್ಯ ಮಾಡಿದರೆ ನಿಮಗೆ ಹಂಪಿಗೆ ಬಂದು ಹೋಗೋದಕ್ಕೆ ಕಷ್ಟ ಆಗ್ಬೋದು ಅನ್ನೋ ನನ್ನ ಅಭಿಪ್ರಾಯ. ಅದ್ರ ಬದಲಾಗಿ ನೀವು ಹೊಸಪೇಟೆಯಲ್ಲೇ ಒಂದು ರೂಮ್ ಮಾಡಿದರೆ ನೀವು ಹೊಸಪೇಟೆಯಿಂದ ಹಂಪಿಗೆ ಹೋಗೋದು ಬರೋದು ನಿಮಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಕಮಲಾಪುರದಲ್ಲಿ ನೀವು ವಾಸ್ತವ್ಯ ಹೂಡ್ಬೋದು. ಆ ಹಂಪಿಯ ಪಕ್ಕದಲ್ಲಿರ್ತಕ್ಕಂಥ ಕಮಲಾಪುರ ಕೇವಲ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕಮಲಾಪುರದಲ್ಲಿ ಭಾಳ ಕಡಿಮೆ ಹೋಟೆಲ್ಗಳು ಇದ್ದಾವೆ. ಅಂದರೆ ಈ ಹೋಟೆಲ್ಗಳು ಸಿಗುತ್ತೆ ನಿಮಗೆ, ಅಂದರೆ ಲಾಡ್ಜ್ ಮತ್ತು ರೂಮ್ಸ್ ಸಿಗೋದು ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಇತ್ತೀಚೆಗೆ ಹಂಪಿಯಲ್ಲಿ ಬಾ ಹಂಪಿ ಭಾಗದಲ್ಲಿ ಕೂಡ ಒಂದಿಷ್ಟು ಅಲ್ಲಲ್ಲಿ ಕೆಲವೊಂದು ಹೋಮ್ ಸ್ಟೇಗಳನ್ನು ನಾವು ನೋಡ್ಬೋದು. ಅದರ ಹೊರತಾಗಿ ನೀವು ಅಂದ್ರೆ ನಮ್ಮ ಹಂಪಿಯ ಉತ್ತರ ಭಾಗದಲ್ಲಿ ಅಂದರೆ ಈ ಗಂಗಾವತಿ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಭಾಗದಲ್ಲಿ ಸಾಕಷ್ಟು ರೆಸಾರ್ಟ್ಗಳು ಈಗ ಸ್ಟಾರ್ಟ್ ಆಗಿದ್ದಾವೆ. ಅದ್ರ ಜೊತೆಗೆ ಅಲ್ಲಿ ಹೋಟೆಲ್ ಕೂಡ ಸಿಗುತ್ತೆ. ಆದರೆ ಇವೆಲ್ಲವೂ ನಿಮಗೆ ಪ್ರವಾಸಿಗರಿಗೆ ಅನುಕೂಲಕ್ಕೆ ಸಿಗೋದು ಕಷ್ಟ. ಯಾಕಂದರೆ ಅಲ್ಲಿ ಸೀಸನ್ ಬಂತು ಅಂದ್ರೆ ಅಲ್ಲೆಲ್ಲ ಫುಲ್ ಆಗಿಬಿಡುತ್ತೆ. ಭಾಳ ಈಸಿಯಾಗಿ ಪ್ರವಾಸಿಗರಿಗೆ ಅದು ಸಿಗೋದ್ರಿಂದ ನಿಮಗೆ ಸ್ವಲ್ಪ ಬೇಗ ರೂಮ್ಸ್ ಫುಲ್ ಆಗ್ತವೆ, ಸ್ವಲ್ಪ ಜನಸಂದಣಿ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಹೊಸಪೇಟೆ ಸೂಕ್ತ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮೊಟ್ಟ ಮೊದಲನೇದಾಗಿ ಹೊಸಪೇಟೆಯಿಂದ ನೀವು ನಿಮ್ಮ ಪ್ರವಾಸ ಪ್ರಾರಂಭ ಮಾಡಿದರೆ, ನಾವು ಸಹಜವಾಗಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ನಾವು ವಿಘ್ನೇಶನ ಪೂಜೆ ಮಾಡೋದು ಅಥವಾ ದರ್ಶನ ಮಾಡೋದು ಈ ಹಿಂದೂ ಸಂಪ್ರದಾಯದಲ್ಲಿ ನಾವು ಸರ್ವೇಸಾಮಾನ್ಯವಾಗಿ ನೋಡ್ತೇವೆ. ಅದೇ ರೀತಿ ಹಂಪಿ ಪ್ರವಾಸ ಪ್ರವಾಸಕ್ಕೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಕೂಡ ನಾವು ಏನಂತ ದರ್ಶನ ಮಾಡ್ತೇವೆ ಫಸ್ಟ್ಗೆ ಅಂದ್ರೆ, ಫಸ್ಟು ಸಾಸಿವೆಕಾಳು ಗಣೇಶನ ಸಾಸಿವೆಕಾಳು ಗಣೇಶ ಇಲ್ಲಿ ನೋಡ್ಕೊಂಡು ಅಲ್ಲಿಂದ ಕಡಲೆಕಾಳು ಗಣೇಶ, ಅಲ್ಲಿಂದ ನೇರವಾಗಿ ನೀವು ವಿರೂಪಾಕ್ಷ ದೇವಸ್ಥಾನ ಹೋಗ್ಬೋದು. ವಿರೂಪಾಕ್ಷ ದೇವಸ್ಥಾನ ನೀವು ನೋಡ್ಕೊಂಡು ಅಲ್ಲಿ ಪಕ್ಕಕ್ಕಿರ್ತಕ್ಕಂಥ ಮನ್ಮಥ ಹೊಂಡ, ತುಂಗಭದ್ರಾ ನದಿ ಈ ಭಾಗದಲ್ಲೆಲ್ಲ ಸಾಕಷ್ಟು ಸ್ಮಾರಕಗಳಿವೆ. ಅದನ್ನು ನೀವು ವೀಕ್ಷಣೆ ಮಾಡ್ಕೊಂಡು ವಿರೂಪಾಕ್ಷ ದೇವಸ್ಥಾನದ ಬಲಭಾಗದಲ್ಲಿ ನೀವು ಹೇಮಕೂಟ ಪರ್ವತ ಇದೆ. ಇದು ಹೇಮಕೂಟ ಪರ್ವತ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ. ಸಂಜೆ ಸೂರ್ಯಾಸ್ತಕ್ಕೆ ಬಹಳ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಈ ಸ್ಥಳಕ್ಕೆ ಸಾಕಷ್ಟು ಪ್ರವಾಸಿಗರು ಭೇಟಿ ಕೊಡೋದು ಸರ್ವೇಸಾಮಾನ್ಯವಾಗಿ ಇರುತ್ತೆ. ಹಾಗಾಗಿ ಈ ಮಾಹಿತಿ ಇಲ್ಲದಿರ್ತಕ್ಕಂಥ ಪ್ರವಾಸಿಗರು ಈ ವಿಡಿಯೋ ನೋಡಿದರೆ ನಿಮಗೆ ಎಲ್ಲೆಲ್ಲಿ ಏನೇನು ವೀಕ್ಷಣೆ ಮಾಡ್ಬೋದು ಅನ್ನುವಂಥದ್ದು ಮಾಹಿತಿ ಬರ್ತದೆ. ಹಾಗಾಗಿ ಈ ಆ ಕಾರಣದಿಂದಲೇ ಇವತ್ತು ನಿಮಗೆ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ನೀವು ಇದನ್ನೆಲ್ಲ ವೀಕ್ಷಣೆ ಮಾಡ್ಕೊಂಡು ಅಲ್ಲಿಂದ ನೀವು ಮತ್ತೆ ಹೇಮಕೂಟ ಪರ್ವತದಿಂದ ಕೆಳಗಿಳಿದು ನೀವು ನೇರವಾಗಿ ಎದುರು ಬಸವಣ್ಣ ಮಂಟಪಕ್ಕೆ ಹೋಗ್ಬೋದು. ಅಲ್ಲಿ ಸಾಕಷ್ಟು ಸಾಲು ಮಂಟಪಗಳಿದಾವೆ, ಎದುರು ಬಸವಣ್ಣ ಮಂಟಪ ಇದೆ. ಅದನ್ನು ವೀಕ್ಷಣೆ ಮಾಡ್ಕೊಂಡು ಮತ್ತೆ ಎಡಭಾಗದಲ್ಲಿ ನೀವು ಒನಕೆ ಕಿಂಡಿ ಮಾರ್ಗ ಅಂತ ಇದೆ ತುಂಗಭದ್ರಾ ನದಿ ಭಾಗದಲ್ಲಿ. ಆ ಒನಕೆ ಕಿಂಡಿ ಮಾರ್ಗ ಮುಖಾಂತರ ನೀವು ಕೋದಂಡರಾಮ ದೇವಸ್ಥಾನ ನೋಡ್ಬೋದು, ಚಕ್ರತೀರ್ಥ ನೋಡ್ಬೋದು, ಕೋಟಿಲಿಂಗ ನೋಡ್ಬೋದು. ಅದೇ ಅದ್ರ ಜೊತೆಗೆ ನೀವು ಕೋದಂಡರಾಮ ದೇವಸ್ಥಾನದಲ್ಲಿ ಹಿಂದೆ ಇರ್ತಕ್ಕಂಥ ಯಂತ್ರೋದ್ಧಾರಕ ದೇವಸ್ಥಾನವನ್ನು ನೋಡ್ಬೋದು. ಈ ದೇವಸ್ಥಾನ ಬಹಳ ಪ್ರಾಮುಖ್ಯತೆ ಪಡೆದಿರ್ತಕ್ಕಂಥ ದೇವಸ್ಥಾನ ಈ ಭಾಗದಲ್ಲಿ. ಹಾಗಾಗಿ ಬೇರೆ ಬೇರೆ ಕಡೆಯಿಂದ ಬಂದಂಥ ಸಾಕಷ್ಟು ಭಕ್ತರುಗಳು ಇಲ್ಲಿ ಬಂದು ವಿಶೇಷವಾಗಿ ಪೂಜೆ ಮಾಡಿಸ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದ್ರ ಜೊತೆಗೆ ನೀವು ಇದನ್ನು ವೀಕ್ಷಣೆ ಮತ್ತು ಪೂಜೆ ಮಾಡ್ಕೊಂಡು ಅಲ್ಲಿಂದ ನೀವು ಮತ್ತೆ ಅಚ್ಯುತರಾಯ ದೇವಸ್ಥಾನಕ್ಕೆ ಹೋಗ್ಬೋದು. ಅಲ್ಲೇ ಅಚ್ಯುತರಾಯ ಬಜಾರ್ ವೀಕ್ಷಣೆ ಮಾಡ್ಕೊಂಡು ಮತ್ತೆ ನೀವು ಸುಗ್ರೀವ ಗುಹೆ ನೋಡ್ಬೋದು. ಸುಗ್ರೀವ ಗುಹೆ ಇವೆಲ್ಲ ನೀವು ವೀಕ್ಷಣೆ ಮಾಡಿದ ಮೇಲೆ ಮತ್ತೆ ನೀವು ವಾಪಸ್ ಬರಬೇಕಾಗತ್ತೆ. ಯಾಕಂದರೆ ಇಲ್ಲಿ ನೀವು ಎದುರು ಬಸವಣ್ಣ ಮಂಟಪದಿಂದ ಅಲ್ಲಿವರೆಗೂ ಕಾಲ್ನಡಿಗೆಯಲ್ಲೇ ಹೋಗ್ಬೇಕು. ಯಾಕಂದರೆ ಇಲ್ಲಿ ಯಾವುದೂ ವೆಹಿಕಲ್ ಹೋಗುವಂಥ ವ್ಯವಸ್ಥೆ ಇಲ್ಲ. ಯಾಕಂದರೆ ಬಡವಿಲಿಂಗ ಮತ್ತು ಉಗ್ರ ನರಸಿಂಹ ಈ ಹಂಪಿಗೆ ಬರ್ತಕ್ಕಂಥ ಪ್ರವಾಸಿಗರು ಇವೆರಡನ್ನೂ ವಿ ಸ್ಮಾರಕಗಳು ನೋಡೋದಕ್ಕೆ ಭಾಳ ಇಷ್ಟಪಡ್ತಾರೆ. ಯಾಕಂದರೆ ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಸ್ಮಾರಕಗಳು. ಅಲ್ಲಿಂದ ನೀವು ಮತ್ತೆ ನೇರವಾಗಿ ಕುದುರೆಗೊಂಬೆ ಮಂಟಪ ಅಂತ ಬರುತ್ತೆ ದಾರಿಯಲ್ಲಿ, ಉದ್ದಾನ ವೀರಭದ್ರ ದೇವಸ್ಥಾನ ಬರುತ್ತೆ. ಅದನ್ನು ವೀಕ್ಷಣೆ ಮಾಡ್ಕೊಂಡು ಅಲ್ಲಿಂದ ಅಕ್ಕ ತಂಗಿಯರ ಕಲ್ಗುಡ್ಡ ವೀಕ್ಷಣೆ ಮಾಡ್ಕೊಂಡು ಅಲ್ಲಿಂದ ನೇರವಾಗಿ ಮತ್ತೆ ನೀವು ಎಡಭಾಗಕ್ಕೆ ಹೋದರೆ ನೆಲಸ್ತರದ ಶಿವನ ದೇವಾಲಯ ಅಂತ ಬರುತ್ತೆ. ಆ ಶಿವನ ದೇವಾಲಯದ ವಿಶೇಷವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನು ನೀವು ನೋಡ್ಕೊಂಡು ಅಲ್ಲಿ ಯಾವ ರೀತಿ ಆಗಿನ ಕಾಲದಲ್ಲಿ ಮಳೆ ನೀರಿನಿಂದ ಸಂರಕ್ಷಣೆ ಪಡೆಯೋದಕ್ಕೆ ಯಾವ ರೀತಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರಂತ ಅದೊಂದು ವಿಶೇಷವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನು ನೀವು ನೋಡ್ಬೋದು. ಅದ್ರ ಜೊತೆಗೆ ಮುಂದೆ ನೀವು ಹೋಗ್ತಾ ಹೋದ್ರೆ ಮಮ್ಮಡನ್ ಕಾವಲು ಗೋಪುರ ಅಂತ ಬರುತ್ತೆ. ಆ ಕಾವಲು ಗೋಪುರ ಅಕ್ಕಪಕ್ಕ ರಾಜರ ಮನೆತನಗಳ ಅಂದ್ರೆ ಬೇಸ್ಮೆಂಟ್ಸ್ಗಳು ನಿಮಗೆ ಸಿಗ್ತವೆ. ಆಗಿನ ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಅರಮನೆಗಳ ಬೇಸ್ಮೆಂಟ್ಸ್ಗಳು ಸಿಗ್ತವೆ. ಅದನ್ನು ನೀವು ವೀಕ್ಷಣೆ ಮಾಡ್ಕೊಂಡು ಅಲ್ಲಿಂದ ನೀವು ಮತ್ತೆ ಮುಂದೆ ಹೋಗಿ ಎಡಗಡೆಗೆ ತಿರುಗಿದರೆ ಕಮಲ ಮಹಲ್ ಅಂತ ಬರುತ್ತೆ. ಅಲ್ಲಿ ಕಮಲ ಮಹಲ್ಲು, ರಾಯಲ್ ಎನ್ಕ್ಲೋಜರ್ಸು, ಅದ್ರ ಜೊತೆಗೆ ಆನೆ ಬಿಡಾರ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ ಈ ಭಾಗದಲ್ಲಿ ಅಂದರೆ ಕಮಲ ಮಹಲ್. ಭಾಳ ಅದ್ಭುತವಾಗಿ ನಿರ್ಮಾಣವಾಗಿರ್ತಕ್ಕಂಥ ಈ ಸ್ಮಾರಕ ವೀಕ್ಷಣೆ ಮಾಡೋದಕ್ಕೆ ಜನಗಳು ಭಾಳ ಇಷ್ಟಪಡ್ತಾರೆ. ಅಂಥ ವಿಶೇಷವಾಗಿರ್ತಕ್ಕಂಥ ಈ ಸ್ಮಾರಕ ಈ ಭಾಗದಲ್ಲಿರೋದ್ರಿಂದ ಈ ಸ್ಥಳಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಾನ. ಹಾಗಾಗಿ ಮತ್ತೆ ಅಲ್ಲಿಂದ ಮತ್ತೆ ನೀವು ರಿಟರ್ನ್ ಆಗಬೇಕು. ರಿಟರ್ನ್ ಬಂದು ಮತ್ತೆ ನೀವು ಹಜಾರರಾಮ ಟೆಂಪಲ್, ಹಜಾರರಾಮ ಟೆಂಪಲ್ ಏನಂದರೆ ಅಲ್ಲಿ ರಾಮಾಯಣದ ಕೆಲವು ದೃಶ್ಯಗಳನ್ನು ಅಲ್ಲಿ ಗೋಡೆ, ದೇವಸ್ಥಾನದ ಗೋಡೆಗಳ ಮೇಲೆ ಕೆತ್ತನೆ ಮಾಡಲಾಗಿದೆ. ಹಾಗಾಗಿ ಭಾಳ ತುಂಬ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನ ವೀಕ್ಷಣೆ ಮಾಡೋದು ಕೂಡ ಭಾಳ ಮುಖ್ಯ ಅನ್ನುವಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಅದ್ರ ಜೊತೆಗೆ ಮತ್ತೆ ನೀವು ಮುಂದೆ ಸಾಗಿದರೆ ನಿಮಗೆ ಮಹಾನವಮಿ ದಿಬ್ಬ ಅಂತ ಬರುತ್ತೆ. ಮಹಾನವಮಿ ದಿಬ್ಬ ವಿಜಯನಗರ ಕಾಲದಲ್ಲಿ ಈ ದಸರಾ ಆಚರಣೆನ ಈ ಮಹಾನವಮಿ ದಿಬ್ಬದಲ್ಲಿ ಆಚರಣೆ ಮಾಡಲಾಗ್ತಿತ್ತು ಅಂತ ಇತಿಹಾಸ ಹೇಳುತ್ತೆ. ಇತ್ತೀಚೆಗೆ ನಾವು ಏನು ಮೈಸೂರಲ್ಲಿ ಏನು ದಸರಾ ಉತ್ಸವ ಆಗುತ್ತಲ್ಲ, ಅದು ಮೊಟ್ಟ ಮೊದಲ ಬಾರಿಗೆ ಈ ಮಹಾನವಮಿ ದಿಬ್ಬದಲ್ಲಿ ಆಚರಣೆ ಮಾಡಲಾಗ್ತಿತ್ತು ಅನ್ನುವಂಥದ್ದು ಇತಿಹಾಸ. ಹಾಗಾಗಿ ಈ ಮಹಾನವಮಿ ದಿಬ್ಬ ವೀಕ್ಷಣೆ ಮಾಡಿಕೊಂಡು ಇಲ್ಲಿ ಪಕ್ಕಕ್ಕಿರ್ತಕ್ಕಂಥ ರಾಜರ ವಸತಿ ಗೃಹಗಳ ನಿವೇಶನಗಳು ಯಾವ ರೀತಿ ನಿರ್ಮಾಣ ಮಾಡಿದ್ರು ಅವು ಅಂತ ನೋಡೋದಕ್ಕೆ ಅಲ್ಲಿ ನಿಮಗೆ ಬುನಾದಿಗಳು ಸಿಗ್ತವೆ. ಅಂದರೆ ಬೇಸ್ಮೆಂಟ್ಸ್ಗಳು ಮಾತ್ರ ನಿಮಗೆ ಕಾಣಸಿಗೋದಕ್ಕೆ ಎಲ್ಲ ಅರಮನೆಗಳು ನಾಶವಾಗಿದ್ದಾವೆ ಅಲ್ಲಿ. ಅದ್ರ ಜೊತೆಗೆ ಆ ಅರಮನೆ ಭಾಗಕ್ಕೆ ನೀರಿನ ಸಂಪರ್ಕ ಯಾವ ರೀತಿ ಇತ್ತು, ಕಾಲುವೆಗಳು ಯಾವ ರೀತಿ ಇದ್ವು, ಆ ನದಿಯಿಂದ ನೇರವಾಗಿ ಅಲ್ಲಿಗೆ ನೀರು ಯಾವ ರೀತಿ ಆಗಿನ ಕಾಲದ ತಂತ್ರಜ್ಞಾನವನ್ನು ಬಳಸಿ ಆ ನೀರನ್ನು ತರ್ತಿದ್ರು ಅನ್ನುವಂಥದ್ದನ್ನು ಕೂಡ ಸಹ ನೋಡ್ಬೋದು ಅಲ್ಲಿ. ಅದೇ ಉದಾಹರಣೆ ಏನಂದರೆ ಅಲ್ಲಿ ಇರ್ತಕ್ಕಂಥ ಒಂದು ಬ್ಲಾಕ್ ಸ್ಟೋನ್ ಪುಷ್ಕರಣಿ. ಈ ಬ್ಲಾಕ್ ಸ್ಟೋನ್ ಪುಷ್ಕರಣಿ ಇದೆಯಲ್ಲ, ಹಂಪಿಲಿರ್ತಕ್ಕಂಥ ಪ್ರತಿಯೊಂದು ಸ್ಮಾರಕಗಳಿಗೆ ಬಳಕೆಯಾಗಿರ್ತಕ್ಕಂಥ ಶಿಲೆ ಬಿಳಿ ಕಲ್ಲುಗಳು. ಆದರೆ ಈ ಬ್ಲಾಕ್ ಸ್ಟೋನು ಇಲ್ಲಿ ಪುಷ್ಕರಣಿ ಇರ್ತಕ್ಕಂಥ ಪುಷ್ಕರಣಿಗೆ ಬ್ಲಾಕ್ ಸ್ಟೋನನ್ನು ಬಳಕೆ ಮಾಡಿ ವಿಶೇಷವಾಗಿ ಆಕರ್ಷಣೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಸ್ಮಾರಕವನ್ನು ವೀಕ್ಷಣೆ ಮಾಡಿಕೊಂಡು ಅಲ್ಲಿಂದ ಮತ್ತೆ ನೀವು ಮತ್ತೆ ಪ್ರಮುಖ ರಸ್ತೆಗೆ ಬಂದು ನೀವು ರಾಣಿಯರ ಸ್ನಾನದ ಗೃಹವನ್ನು ನೋಡ್ಬೋದು. ರಾಣಿಯರ ಸ್ನಾನದ ಗೃಹ ನೋಡ್ಕೊಂಡು ಅಲ್ಲಿಂದ ನೀವು ಕಮಲಾಪುರಕ್ಕೆ ಹೋಗಿ ಮತ್ತೆ ಮಧ್ಯಾಹ್ನ ಆಗಿರುತ್ತೆ, ಅಷ್ಟೊತ್ತಿಗೆ ನೀವು ಊಟ ಮಾಡ್ಕೊಂಡು ವಿಶ್ರಾಂತಿ ಪಡೆದು ಮತ್ತೆ ನೀವು ಕಮಲಾಪುರದಲ್ಲಿರ್ತಕ್ಕಂಥ ಭಾರತೀಯ ಪುರಾತತ್ವ ಇಲಾಖೆಯ ಒಂದು ಮ್ಯೂಸಿಯಮನ್ನು, ವಸ್ತು ಸಂಗ್ರಹಾಲಯ ನೋಡ್ಬೋದು. ಆ ವಸ್ತು ಸಂಗ್ರಹದ ವಿಶೇಷತೆ ಏನಂದರೆ ಹಂಪಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಆ ವಸ್ತು ಸಂಗ್ರಹದಲ್ಲಿ ಸಂಪೂರ್ಣವಾಗಿ ತೋರಿಸಲಾಗಿದೆ. ಹಾಗಾಗಿ ಈ ಜಾಗಕ್ಕೆ ನೀವು ಭೇಟಿ ಕೊಡೋದ್ರಿಂದ ನಿಮಗಿರ್ತಕ್ಕಂಥ ಎಲ್ಲ ಗೊಂದಲಗಳು ನಿವಾರಣೆ ಆಗುತ್ತೆ ಅನ್ನೋದನ್ನು ನನ್ನ ಅಭಿಪ್ರಾಯ. ಅದಾದಮೇಲೆ ಮತ್ತೆ ನೀವು ನೇರವಾಗಿ ಮತ್ತೆ ನೀವು ಗಂಗಾವತಿ ರೋಡಿಂದ ವಿಜಯವಿಠಲ ಟೆಂಪಲ್ಗೆ ಹೋಗ್ಬೋದು. ಅಲ್ಲಿ ಕಲ್ಲಿನ ತೇರು, ಸಂಗೀತ ಮಂಟಪ, ಭಜನಾ ಮಂಟಪ, ಅಂದರೆ ಈ ವಿಜಯವಿಠಲ ದೇವಸ್ಥಾನದ ಸಂಕೀರ್ಣ ಏನಿದೆಯಲ್ಲ, ಇದು ಸ್ಮಾರಕಗಳ ಒಂದು ರೀತಿ ಒಂದು ಗುಚ್ಛ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದರೆ ಬಹುತೇಕ ನಿಮ್ಮ ಹಂಪಿಯ ಪ್ರವಾಸ ಮುಕ್ತಾಯ ಆದಂಗೆ ಅನಿಸುತ್ತೆ. ಅಂದರೆ ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಸ್ಮಾರಕಗಳನ್ನು ನೀವು ಇಲ್ಲಿ ನೋಡ್ಬೋದು. ಕಲ್ಲಿನ ತೇರು, ಸಂಗೀತ ಮಂಟಪ, ಸಂಗೀತವನ್ನು ಹೊರಸೂಸುವಂಥ ಕಲ್ಲಿನ ಕಂಬಗಳನ್ನು ಇಲ್ಲಿ ನೀವು ನೋಡೋಕ್ಕೆ ಸಾಧ್ಯ. ಹಾಗಾಗಿ ಈ ಭಾಗದಲ್ಲಿ ಸುಮಾರು ಒಂದು ಒಂದರಿಂದ ಎರಡು ತಾಸು ನೀವು ಟೈಮನ್ನು ಸ್ಪೆಂಡ್ ಮಾಡಲೇಬೇಕಾಗುತ್ತೆ. ಅದು ಆದಮೇಲೆ ಮತ್ತೆ ನೀವು ಮತ್ತೆ ಹಿಂದ್ಗಡೆ ಇರ್ತಕ್ಕಂಥ ತುಂಗಭದ್ರಾ ನದಿಗೆ ಹೋದರೆ ನೀವು ಅಲ್ಲಿ ಪುರಂದರ ಮಂಟಪವನ್ನು ನೋಡ್ಬೋದು. ಪುರಂದರ ಮಂಟಪದ ಜೊತೆಗೆ ಆ ಭಾಗದಲ್ಲಿ ಸಾಕಷ್ಟು ವಿಶೇಷವಾಗಿರ್ತಕ್ಕಂಥ ವನ್ಯಜೀವಿ ಸಂಕುಲಗಳನ್ನು ನೀವು ನೋಡೋದಕ್ಕೆ ಸಿಗ್ತವೆ. ಅದು ಮೊಸಳೆ ಸಿಗುತ್ತೆ, ನೀರ್ನಾಯಿ ಸಿಗುತ್ತೆ, ವಿಶೇಷವಾಗಿರ್ತಕ್ಕ ಹಕ್ಕಿ ಪಕ್ಷಿಗಳು ಇವು ಎಲ್ಲವೂ ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂದರೆ ಕಣ್ಣಿಗೆ ಕಾಣ್ತವೆ. ಅದು ಈ ಭಾಗದಲ್ಲಿ ವನ್ಯಜೀವಿ ಛಾಯಾಗ್ರಾಹಕರಿಗಂತೂ ಭಾಳ ಹಬ್ಬದೂಟ ಅಂತಲೇ ಹೇಳ್ಬೋದು. ಅಂತಂಥ ವಿಶೇಷವಾಗಿರ್ತಕ್ಕಂಥ ಪ್ರಾಣಿಗಳು ಈ ಹಂಪಿ ಭಾಗದಲ್ಲಿ ನೀವು ನೋಡೋದಕ್ಕೆ ಕಾಣಸಿಗ್ತವೆ. ಅದಾದಮೇಲೆ ಮತ್ತೆ ನೀವು ರಿಟರ್ನ್ ಆಗಬೇಕು. ಅಲ್ಲಿಂದ ಬಂದು ನೀವು ಇಷ್ಟೊತ್ತಿಗೆಲ್ಲೇ ನೀವು ಒಂದು ದಿನ ನಿಮ್ಮ ಪ್ರವಾಸ ಮುಗಿದೋಗ್ಬಿಟ್ಟಿರ್ತತೆ, ಸಂಜೆ ಆಗುತ್ತೆ. ಮತ್ತು ನೀವು ನಿಮ್ಮ ರೂಮಿಗೆ ಬಂದು ಹಾಲ್ಟ್ ಮಾಡಿ ಅವತ್ತಿನ ದಿನವನ್ನು ನೀವು ಮುಕ್ತಾಯ ಮಾಡಬೇಕು. ಎರಡನೇ ದಿನ ನೀವು ಮತ್ತೆ ಅದೇ ಗಂಗಾವತಿ ಕಂಪ್ಲಿ ಹೋಗ್ತಕ್ಕಂಥ ರೋಡಲ್ಲಿ ನೀವು ನಿಮ್ಮ ಪ್ರಯಾಣ ಪ್ರಾರಂಭ ಮಾಡಿದರೆ ಈ ನಾವು ವಿಜಯವಿಠಲ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಎಡಭಾಗಕ್ಕೆ ಹೋಗ್ತಕ್ಕಂಥ ದಾರಿ ಏನಿದೆಯಲ್ಲ, ಅದೇ ಅದನ್ನು ಅದಕ್ಕೆ ಹೋಗೋ ಬದಲಿ ನೇರವಾಗಿ ನೀವು ಕಂಪ್ಲಿ ರೋಡಿಗೆ ನೀವು ಸ್ವಲ್ಪ ಮುಂದೆ ಹೋದರೆ ಒಂದು ಕಿಲೋಮೀಟರ್ ಅಂತರದಲ್ಲಿ ಎಡಭಾಗಕ್ಕೆ ಒಂದು ಮಾಲ್ಯವಂತ ರಘುನಾಥ ಟೆಂಪಲ್ ಅಂತ ಇದೆ. ಆ ಬೆಟ್ಟ ಆ ಬೆಟ್ಟದಲ್ಲಿ ಒಂದು ರಘುನಾಥ ದೇವಸ್ಥಾನ ಇದೆ. ಅಲ್ಲಿ ದಿನದ ಇಪ್ಪತ್ತ್ನಾಲ್ಕು ಗಂಟೆ ಕೂಡ ಇವತ್ತಿಗೂ ನಿರಂತರವಾಗಿ ಭಜನೆ ನಡೀತೆ. ಶ್ರೀರಾಮನ ಅಂದರೆ ಧರ್ಮ, ಶ್ರೀರಾಮನ ಆರಾಧನೆ ಮಾಡುವ ಮುಖಾಂತರ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ಒಂದು ನಿರಂತರ ಭಜನೆ ಮಾಡ್ತಾರೆ. ಅಂಥ ವಿಶೇಷವಾಗಿರ್ತಕ್ಕಂಥ ಸ್ಥಳ. ಯಾಕಂದರೆ ಇಲ್ಲಿ ಸೀತಾಮಾತೆಯನ್ನು ಅಪಹರಣ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಶ್ರೀರಾಮ ಈ ಭಾಗದಲ್ಲಿ ಸೀತೆಯನ್ನು ಹುಡುಕೊಂಡು ಬಂದಾಗ ಇದೇ ದೇವಸ್ಥಾನದಲ್ಲಿ ಕೂತ್ಕೊಂಡು ಚಾತುರ್ಮಾಸವನ್ನು ಆಚರಣೆ ಮಾಡಿದರು ಅನ್ನುವಂಥದ್ದು ಇತಿಹಾಸ. ಹಾಗಾಗಿ ನೀವು ಇಲ್ಲಿ ಈ ಸ್ಥಳಕ್ಕೆ ಭೇಟಿ ಕೊಡೋದು ಮಾತ್ರ ತಪ್ಪಿಸ್ಬಾರ್ದು, ಯಾಕಂದರೆ ಅಷ್ಟು ವಿಶೇಷವಾಗಿರ್ತಕ್ಕಂಥ ಸ್ಥಳ. ಅದ್ರ ಜೊತೆಗೆ ಈ ದೇವಸ್ಥಾನದ ಹಿಂಭಾಗಕ್ಕೆ ನೀವು ಹೋದ್ರಪ್ಪ ಅಂದ್ರೆ ಅದೊಂದು ಸನ್ಸೆಟ್ ಪಾಯಿಂಟು, ಸನ್ರೈಸ್ ಪಾಯಿಂಟು ನೀವು ನೋಡೋದಕ್ಕೆ ಸಿಗುತ್ತೆ. ಭಾಳ ಪಕ್ಷಿ ನೋಟದಲ್ಲಿ ಹಂಪಿ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನು ನೀವು ಸಂಪೂರ್ಣವಾಗಿ ಬರಿಗಣ್ಣಿನಿಂದ ನೋಡ್ಬೋದು. ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಸ್ಥಳ ಈ ಮಾಲ್ಯವಂತ ರಘುನಾಥ ದೇವಸ್ಥಾನ. ಅದಾದಮೇಲೆ ಈ ನಿಮಗೆ ಈ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಹಂಪಿ ಸಂಪೂರ್ಣವಾಗಿ ಮುಕ್ತಾಯ ಆದಂಗೆ. ಅದಾದ ಮೇಲೆ ಮತ್ತೆ ನೀವು ನಿಮ್ಮ ಪ್ರವಾಸ ಮುಂದುವರ್ಸೋದಾದರೆ ಉತ್ತರ ಭಾಗಕ್ಕೆ ನೀವು ಹೋಗಬೇಕು. ಹಂಪಿ ಉತ್ತರ ಭಾಗ ಅಂದರೆ ಬುಕ್ಕಸಾಗರ ಮುಖಾಂತರ ನೀವು ಎಡಭಾಗಕ್ಕೆ ಹೋದರೆ ಅಲ್ಲೊಂದು ಬ್ರಿಡ್ಜ್ ಬರುತ್ತೆ. ಆ ಸೇತುವೆ ನದಿ, ತುಂಗಭದ್ರಾ ನದಿ ಸೇತುವೆ ದಾಟಿದ ಮೇಲೆ ನಿಮಗೆ ಹಂಪಿಯ ಉತ್ತರ ಭಾಗದ ಉತ್ತರ ಭಾಗದಲ್ಲಿರ್ತಕ್ಕಂಥ ಸ್ಮಾರಕಗಳು ನಿಮಗೆ ಕಾಣಸಿಗ್ತವೆ. ಹಾಗಾಗಿ ಹಂಪಿಯನ್ನು ನಾವು ಎರಡು ಭಾಗ ವಿಂಗಡಣೆ ಮಾಡ್ತೇವೆ, ಒಂದು ಉತ್ತರ ಮತ್ತು ದಕ್ಷಿಣ. ಈಗ ನಾ ಇಷ್ಟೊತ್ತು ಹೇಳಿದ್ದು ದಕ್ಷಿಣ ಭಾಗದಲ್ಲಿ, ಈ ಇನ್ನು ಮುಂದೆ ಹೇಳ್ತಕ್ಕಂಥದ್ದು ಉತ್ತರ ಭಾಗದಲ್ಲಿ. ಈ ಉತ್ತರ ಭಾಗದಲ್ಲಿ ನಿಮಗೆ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳು ಏನಂದ್ರೆ ಆನೆಗುಂದಿ ರಾಜನ ಮನೆತನ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಅದರ ಜೊತೆಗೆ ಅಲ್ಲಿ ಚಿಂತಾಮಣಿ ಟೆಂಪಲ್ ಅಂತ ಬರುತ್ತೆ, ಇನ್ನೊಂದು ಕೃಷ್ಣದೇವರಾಯರ ಸಮಾಧಿ ಇರುತ್ತೆ. ಮತ್ತು ಆಮೇಲೆ ಬೃಂದಾವನ, ನವಬೃಂದಾವನ ಅಂತ ಇದೆ. ಅಲ್ಲಿ ರಾಯರ ನವಬೃಂದಾವನಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ಅದಾದಮೇಲೆ ಶ್ರೀರಾಮ ಆ ಭಾಗದಲ್ಲಿ ಸಂಚಾರ ಮಾಡಿದ್ದಂಥ, ಅಂದರೆ ಚಿಂತಾಮಣಿ ಅಂದರೆ ಅಲ್ಲಿ ಸೀತೆಯನ್ನು ಅಪಹರಣ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಕುಳಿತು ಯಾವ ರೀತಿ ಕಾರ್ಯಯೋಜನೆ ರೂಪಿಸಬೇಕು ಸೀತೆಯನ್ನು ಮರಳಿ ಪಡೆಯೋದಕ್ಕೆ ಅನ್ನುವಂಥ ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದಂಥ ಒಂದು ಸ್ಥಳ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಸ್ಥಳವನ್ನು ವೀಕ್ಷಣೆ ನೀವು ಮಾಡ್ಬೋದು. ಅದಾದಮೇಲೆ ಮತ್ತೆ ನೀವು ರಿಟರ್ನ್ ಬರಬೇಕಾಗುತ್ತೆ. ಬರ್ಬೇಕು ಬಂದರೆ ನೀವು ಅಲ್ಲಿಂದ ಸೀದಾ ನೇರವಾಗಿ ದುರ್ಗಾದೇವಿ ಟೆಂಪಲ್, ದುರ್ಗಾದೇವಿ ಟೆಂಪಲ್ಗೆ ಹೋದ್ನಿ ಅಂದ್ರೆ ಆ ದೇವಸ್ ದೇವರ ದರ್ಶನ ಮಾಡ್ಕೊಂಡು ಅದು ದೇವಸ್ಥಾನದಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಅಂತರದಲ್ಲಿ ವಾಲಿ ಗುಹೆ ನಿಮಗೆ ಸಿಗುತ್ತೆ. ಈ ರಾಮಾಯಣದಲ್ಲಿ ವಾಲಿ ಗುಹೆಗೆ ತನ್ನದೇ ಆದಂಥ ವಿಶೇಷ ಮಹತ್ವ ಇದೆ. ಯಾಕಂದರೆ ವಾಲಿ ಸುಗ್ರೀವ ನಡುವೆ ಯುದ್ಧ ನಡೆದಾಗ ವಾಲಿ ಇದೇ ಗುಹೆಯಲ್ಲಿ ಹತ್ಯೆ ಮಾಡಲಾಗಿತ್ತು ಅನ್ನುವಂಥದ್ದು ಇತಿಹಾಸ. ಅದು ಸ್ಪಷ್ಟವಾಗಿ ನಮಗೆ ಮಾಹಿತಿ ಇಲ್ಲದೇ ಇದ್ದರೂ ಕೂಡ ನಿಮಗೆ ಮಾಹಿತಿ ಅಲ್ಲಿಗೆ ಹೋದ್ರೆ ಸರಿಯಾದ ಒಂದು ಪ್ರವಾಸಿ ಮಾರ್ಗದರ್ಶನ ಪಡೆದು ಹೋದರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ಇದು ವಾಲಿ ಗುಹೆ ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟಕ್ಕೆ ಮಾತ್ರ ನಾನು ಸೀಮಿತವಾಗಿ ಇದು ವಾಲಿ ಗುಹೆ ಅನ್ನೋಂಥದ್ದು ನಾನು ನಿಮಗೆ ಪರಿಚಯ ಮಾಡ್ತೇನೆ. ಈ ವಾಲಿ ಗುಹೆ ನೋಡ್ಕೊಂಡು ಮತ್ತೆ ನೀವು ರಿಟರ್ನ್ ಬಂದಮೇಲೆ ನೀವು ನೇರವಾಗಿ ಪಂಪ ಸರೋವರಕ್ಕೆ ಹೋಗ್ಬೋದು. ಇಲ್ಲಿ ಪಂಪ ಸರೋವರದಲ್ಲಿ ಸಾಕಷ್ಟು ಅಕ್ಕಪಕ್ಕದಲ್ಲಿ ಬೆಟ್ಟ ಗುಡ್ಡಗಳಿದ್ದಾವೆ. ಭಾಳ ಸರೋವರ ಸುಂದರವಾಗಿ ಇತ್ತೀಚೆಗೆ ಹೊಸ ರಿನೋವೇಷನ್ ಕೂಡ ಮಾಡಲಾಗಿದೆ. ಹಾಗಾಗಿ ಈ ಪಂಪ ಸರೋವರವನ್ನು ವೀಕ್ಷಣೆ ಮಾಡ್ಕೊಂಡು ಅಲ್ಲಿಂದ ನೀವು ನೇರವಾಗಿ ಅಂಜನಾದ್ರಿ ಪರ್ವತವನ್ನು ಹತ್ಬೋದು. ಅಂಜನಾದ್ರಿ ಪರ್ವತ ಹತ್ತಿದರೆ ನಿಮಗೆ ಸಹಜವಾಗಿ ಬರೇ ಅಲ್ಲಿ ದೇವಸ್ಥಾನ ಮಾತ್ರ ಅಲ್ಲ, ಅದೊಂದು ಸುಂದರವಾಗಿರ್ತಕ್ಕಂಥ ಪರಿಸರ, ದೇವಸ್ಥಾನದ ದರ್ಶನ ಮಾಡ್ಕೊಂಡು, ಅಂದರೆ ಈ ಅಂಜನಾದ್ರಿ ಆಂಜನೇಯನ ಜನ್ಮಸ್ಥಳ ಅನ್ನುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಅದರಲ್ಲೂ ಇತ್ತೀಚೆಗೆ ರಾಮ ಮಂದಿರ ನಿರ್ಮಾಣ ಆದಮೇಲೆ ಇಲ್ಲಿ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಉತ್ತರ ಭಾರತದಂತ ಅಂತೂ ಸಾಕಷ್ಟು ಭಕ್ತರು ಇಲ್ಲಿಗೆ ಬರುವಂಥದ್ದು ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ. ಯಾಕಂದರೆ ರಾಮ ಮಂದಿರ ಮತ್ತು ಈ ಅಂಜನಾದ್ರಿ ಪರ್ವತಕ್ಕೂ ಒಂದು ಸಂಬಂಧ ಇರುವುದಂತದ್ದು ಇತಿಹಾಸದಲ್ಲಿ ಮತ್ತು ಪುರಾಣಗಳಲ್ಲಿ ಇದೆ. ಹಾಗಾಗಿ ಈ ಸ್ಥಳಕ್ಕೆ ಸಾಕಷ್ಟು ಭಕ್ತರ ಸಂಖ್ಯೆ ಇವತ್ತು ಬರೋದನ್ನು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಅಂಜನಾದ್ರಿ ಪರ್ವತದ ಅಕ್ಕಪಕ್ಕ ಇರತಕ್ಕಂಥ ಈ ಸ್ಥಳ ಏನಿದೆಯಲ್ಲ, ಬೆಟ್ಟಗುಡ್ಡಗಳ ಅಂದರೆ ಸಣ್ಣ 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 ಕಲ್ಲುಗಳಿಂದ ಕೃತಕವಾಗಿ ನಿರ್ಮಾಣ ಮಾಡಿದಂಥ ಬೆಟ್ಟಗಳ ರೀತಿಯಲ್ಲಿ ಕಾಣಿಸುತ್ತೆ. ಆದರೆ ಅದು ಅದು ಕೃತಕವಾಗಿ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಲ್ಲ, ಕಣ್ಣಿಗೆ ಆ ರೀತಿ ಕಾಣಿಸುತ್ತೆ, ಅಷ್ಟು ಸುಂದರವಾಗಿ ಕಾಣುತ್ತೆ. ಇಲ್ಲಿ ಬೆಳಗ್ಗೆ ಮತ್ತು ಸಂಜೆ ಸೂರ್ಯಾಸ್ತ ಮತ್ತು ಸೂರ್ಯೋದಯ ನೋಡೋದಕ್ಕೆ ಭಾಳ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಸ್ಥಳ. ಯಾವುದೇ ಕಾರಣಕ್ಕೂ ಹಂಪಿ ಬಂದ ಮೇಲೆ ಈ ಅಂಜನಾದ್ರಿ ಪರ್ವತ ಹತ್ತೋದನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ. ಮಿಸ್ ಮಾಡಿಕೊಂಡ್ರೆ ನಿಮ್ಮ ಹಂಪಿ ಪ್ರವಾಸ ಕಂಪ್ಲೀಟ್ ಆದಂಗಲ್ಲ. ಹಾಗಾಗಿ ಪ್ರತಿಯೊಬ್ಬ ಪ್ರವಾಸಿಗರು ಈ ಅಂಜನಾದ್ರಿ ಪರ್ವತವನ್ನು ಹತ್ತೋದು ಮರಿಬೇಡ್ರಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದಾದಮೇಲೆ ಮತ್ತೆ ನೀವು ಕೆಳಗೆ ಇಳಿದು ಬಂದರೆ ಮುಂದೆ ಆನೆಗುಂದಿ ಸೇತುವೆ ಅಂತ ಕಾಣ್ಬೋದು. ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಯಿಂದ ಬರ್ತಕ್ಕಂಥ ನೀರಿನಿಂದ ಅಲ್ಲಲ್ಲಿ ಕೃತಕವಾಗಿ ಅಂದರೆ ಸ್ವಾಭಾವಿಕವಾಗಿ ನಿರ್ಮಾಣವಾಗಿರ್ತಕ್ಕಂಥ ಕೆರೆಗಳನ್ನು ಸಣಾಪುರ ಕೆರೆ ಅಂತ ಹೇಳ್ತಾರೆ. ಅಲ್ಲಿ ಇತ್ತೀಚೆಗೆ ಬೋಟ್ಗಳನ್ನು ಬೋಟಿಂಗನ್ನು ಸ್ಟಾಪ್ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಕೆರೆಗಳಲ್ಲಿ ನೀವು ಬೋಟಿಂಗ್ ಮಾಡ್ಬೋದು, ಆ ಭಾಳ ಪ್ರಕೃತಿ ಸೌಂದರ್ಯವನ್ನು ಸವಿಬೋದು. ಈ ಭಾಗದಲ್ಲಿ ಸಾಕಷ್ಟು ರೆಸಾರ್ಟ್ಗಳು ನಿರ್ಮಾಣ ಆಗ್ತಾಯಿದಾವೆ, ಹೋಟೆಲ್ಸ್ಗಳು ನಿರ್ಮಾಣ ಆಗ್ತಾಯಿದಾವೆ ಇತ್ತೀಚೆಗೆ. ಮೊದಲೆಲ್ಲ ಇರಲಿಲ್ಲ. ಮೊದಲು ಈಗ ಒಂದು ಇಪ್ಪತ್ತು ವರ್ಷದಿಂದ ಚೆನ್ನಾಗಿ ಭಾಳ ಹೋಟೆಲ್ಗಳಿದ್ವು. ಆದರೆ ಇತ್ತೀಚೆಗೆ ಅಲ್ಲಿ ಸರ್ಕಾರ ಅದು ಒಂದಷ್ಟು ಕೆಲವೊಂದು ನಿಯಮಗಳನ್ನು ಮುಂದಿಟ್ಟು ಅವನ್ನ ಚಟುವಟಿಕೆಗಳನ್ನು ಒಂದು ಮಾಡಿದ್ರು. ಆದರೆ ಇತ್ತೀಚೆಗೆ ಎಲ್ಲ ಹೋಟೆಲ್ಸ್ಗಳು ಪ್ರಾರಂಭವಾಗಿದ್ದಾವೆ. ಹಾಗಾಗಿ ಈ ಹಂಪಿ ನೋಡೋದಕ್ಕೆ ಪ್ರವಾಸಿಗರಿಗೆ ಈ ರೀತಿಯಾದಂಥ ಮಾಹಿತಿಯನ್ನು ನಾನು ನಿಮ್ಗೆ ಕೊಟ್ಟಿದ್ದೀನಿ. ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಕೂಡ ಈ ಮಾಹಿತಿಯನ್ನು ಹಂಚಿ ಅನ್ನುವಂಥದ್ದು ನನ್ನ ರಿಕ್ವೆಸ್ಟ್. ಅದರ ಜೊತೆಗೆ ಹಂಪಿಗೆ ಬರ್ತಕ್ಕಂಥ ಪ್ರವಾಸಿಗರು ಡಿಸ್ಕ್ರಿಪ್ಷನ್ ಇರ್ತಕ್ಕಂಥ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನನ್ನಿಂದ ನಿಮಗೆ ಟ್ಯಾಕ್ಸಿ ಸೇವೆ ಸಿಗುತ್ತೆ. ಸೂಕ್ತವಾದ ಬೆಲೆಯಲ್ಲಿ ನಿಮಗೆ ಸರ್ವಿಸನ್ನು ಕೊಡುವಂಥ ಜವಾಬ್ದಾರಿ ನಮ್ಮದು. ಅದನ್ನು ಅಚ್ಚುಕಟ್ಟಾಗಿ ನಾವು ನಿಭಾಯಿಸಿ ನಿಮ್ಮನ್ನು ಕ್ಷೇಮವಾಗಿ ವಾಪಸ್ಸು ನಿಮ್ಮ ಊರಿಗೆ ಕಳಿಸುವಂಥ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.